ನೆಗೆಟಿವ್ ಆಲೋಚನೆಗಳು ನಿಮ್ಮನ್ನ ವಿಪರೀತವಾಗಿ ಕಾಡ್ತಾ ಇದೆಯಾ? ಏನೇ ಸಮಾಧಾನಕರವಾಗಿ ಕೆಲಸ ಮಾಡಕ್ ಹೋದ್ರೂ ಏನಾದ್ರೂ ನಕಾರಾತ್ಮಕ ಆಲೋಚನೆ ಬಂದು ಭಯ ಪಡಿಸೋ ಥರ ಮಾಡ್ತಾ ಇದೆಯಾ? ಈ ನೆಗೆಟಿವ್ ಆಲೋಚನೆ ನಿಯಂತ್ರಣ ಮಾಡೋಕ್ಕೂ ಆಗಲ್ಲ, ನಾನು ನೆಮ್ಮದಿಯಾಗಿರಕ್ಕೂ ಆಗಲ್ಲ ಅಂತ ಅನ್ನಿಸ್ತಾ ಇದೆಯಾ? ಹಾಗಾದ್ರೆ ಈ ವಿಡಿಯೋಲಿ ಒಂದು ಅದ್ಭುತವಾದ ಟೆಕ್ನಿಕ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೆಗೆಟಿವ್ ಆಲೋಚನೆಗಳನ್ನ ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಿಂದ ಹೊರಹಾಕಕ್ಕೆ. ನಮಸ್ತೆ, ಔಷಧ ರಹಿತ ಚಿಕಿತ್ಸೆಯ ಸಲಹೆಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ಎಪಿಸೋಡಲ್ಲಿ ನೆಗೆಟಿವ್ ಆಲೋಚನೆಗಳನ್ನ ನಿಯಂತ್ರಣ ಮಾಡೋದನ್ನ ಹೇಗೆ ಅಂತ ಕಲಿಯೋಣ. ಬಟ್ ಅದಕ್ಕಿಂತ ಮುಂಚೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಯಾವ ಒಂದು ನೆಗೆಟಿವ್ ಆಲೋಚನೆ ಆಫ್ ಲೇಟ್ ತುಂಬಾ ಕಾಡಿಸ್ತಾ ಇದೆ ಅಥವಾ ಪೀಡಿಸ್ತಾ ಇದೆ, ಯಾವ ಆಲೋಚನೆಯನ್ನ ಧನಾತ್ಮಕವಾಗಿ ಮಾಡಕ್ ಹೋದಾಗ ಈ ನೆಗೆಟಿವ್ ಆಲೋಚನೆ ಯಾವ ಥಾಟ್ ಕ್ರಾಸ್ ಮಾಡುತ್ತೆ ಅನ್ನೋದನ್ನ ದಯವಿಟ್ಟು ತಿಳಿಸಿ. ಸಾಧ್ಯ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಅಥವಾ ಮುಂಬರುವ ವಿಡಿಯೋಗಳಲ್ಲಿ ಈ ವಿಷಯವಾಗಿ ಚರ್ಚೆ ಮಾಡೋಕೆ ನಮ್ಗೆ ಸಹಾಯ ಆಗುತ್ತೆ. ಇಲ್ಲಿ ನೆಗೆಟಿವ್ ಆಲೋಚನೆ ನನಗೇನೋ ತೊಂದರೆ ಮಾಡ್ಬಿಡತ್ತಾ, ಅದು ನಿಜ ಆಗತ್ತಾ ಅಂತ ತುಂಬಾ ಜನ ಭಯ ಪಡ್ತಾರೆ. ಖಂಡಿತ ಆ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಜಾಗೃತ ಮನಸ್ಸಿನಲ್ಲಿ ಫ್ಲಾಶಸ್ ತರ ಬರುವಂತಹ ಈ ನೆಗೆಟಿವ್ ಥಾಟ್ಸ್ಗೆ ಅಷ್ಟು ಪವರ್ ಇರಲ್ಲ. ಆದ್ರೆ ಅದನ್ನ ನಿಯಂತ್ರಣ ತಗೊಳ್ದೇ ಇದ್ರೆ ಅದರಿಂದ ಉದ್ಭವವಾಗುವ ಭಾವನಾತ್ಮಕ ಒತ್ತಡಗಳು ಅಥವಾ ಅದರಿಂದ ಡೆವಲಪ್ ಆಗೋ ಕೆಲವು ಬಿಲೀಫ್ ಸಿಸ್ಟಮ್ಮು ಅಥವಾ ಅದರಿಂದ ನಿಮಗೆ ಆಗುವ ಕಸಿವಿಸಿಯಿಂದ ಬೇರೆ ಬೇರೆ ಸಮಸ್ಯೆಗಳಂತೂ ಖಚಿತವಾಗಿ ಆಗತ್ತೆ. ಅಂಡ್ ಅಫ್ಕೋರ್ಸ್ ನಾವಿದು ಏನೆಲ್ಲ ಆಗತ್ತೆ ಅಂತ ಹೇಳೋಕ್ಕಿಂತ ನಮ್ಮ ಮನಸ್ಸಿಗೇನೆ ಯಾವ್ದಾದ್ರು ಥಾಟ್ ಪಾಸಿಟಿವ್ ಆಗಿ ಬರ್ಲಿಲ್ಲ ಅಂದ್ರೆ ಎಷ್ಟು ಡಿಸ್ಟರ್ಬ್ ಆಗತ್ತೆ ಅಂತ ನಮ್ಗೆಲ್ರಿಗೂ ಗೊತ್ತೇ ಇದೆ. ಸೊ ಈ ನೆಗೆಟಿವ್ ಆಲೋಚನೆ ನಿಯಂತ್ರಣ ಮಾಡೋಕೆ ಸಂಬಂಧಪಟ್ಟ ಹಲವಾರು ಬೇರೆ ಮೆಥಡ್ಸ್ ಅಲ್ಲಿ ಒಂದು ಸಿಂಪಲ್ ಟೆಕ್ನಿಕ್ನ ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಪ್ರಪ್ರಥಮವಾಗಿ ನೀವು ಆ ನೆಗೆಟಿವ್ ಥಾಟ್ ಅನ್ನ ಐಡೆಂಟಿಫೈ ಮಾಡಬೇಕು. ಎಸ್, ನಮಗೆ ಒಂದಿನದಲ್ಲಿ ನೂರಾರು, ಕೆಲವು ಸತಿ ಸಾವಿರಾರು ನೆಗೆಟಿವ್ ಥಾಟ್ಸ್ ಫ್ಲಾಶ್ ಆಗೋ ಥರ ಆಗ್ತಾ ಇದೆ ಅಂತ ಕೆಲವು Therapy ಕ್ಲೈಂಟ್ಸ್ಗಳು ಹೇಳ್ತಾರೆ. ಇಲ್ಲಿ ನಿಖರವಾಗಿ ಒಂದು ಡೈರಿ ಅಥವಾ ಒಂದು ಪೇಪರ್ ತಗೊಂಡು ಪ್ರಮುಖವಾದ ನೆಗೆಟಿವ್ ಥಾಟ್ನ ಕಥೆಯಲ್ಲ, ಸಂಕ್ಷಿಪ್ತವಾಗಿ ಲಿಮಿಟೆಡ್ ಸೆಂಟೆನ್ಸಸ್ ಅಲ್ಲಿ ಬರೆದು ಅದರ ಒಂದು ಪ್ಯಾಟರ್ನ್ನ ಐಡೆಂಟಿಫೈ ಮಾಡೋ ಪ್ರಯತ್ನವನ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್, ಯಾಕೆ ಇದು ಈ ತರ ಬರ್ತಾ ಇದೆ, ಯಾವ್ದಾದ್ರೂ ತುಂಬಾ ಆಳವಾದ ಡಿಸ್ಟರ್ಬ್ಡ್ ಇಮೋಷನಲ್ ಸೆಟ್ ಬ್ಯಾಕ್ ಇಂದ ಆಗ್ತಾ ಇದೆಯಾ, ಅಥವಾ ರಿಪಿಟೇಟಿವ್ ಆಗಿ ಏನೇನೋ ನೆಗೆಟಿವ್ ಎಕ್ಸ್ಪೀರಿಯನ್ಸಸ್ ನನ್ನ ಲೈಫಲ್ಲಿ ಆಗಿ ಆಗಿ ಈ ತರ ಆಗ್ತಾ ಇದೆಯಾ, ಅಥವಾ ಮುಂದೆ ಇದೇ ತರ ಆಗೋಗತ್ತೆ ಅನ್ನೋ ನೆಗೆಟಿವ್ ಒಂದು ಇಂಪ್ಯಾಕ್ಟ್ ಏನು ನನ್ನ ಮೈಂಡಲ್ಲಿದೆ ಅದರಿಂದ ಆಗ್ತಾ ಇದೆಯಾ ಅಂತ ಸ್ವಲ್ಪ ಆಳಕ್ಕೆ ನಿಮ್ಮ ಕೈಲಾದಷ್ಟು, ಯಾಕಂದ್ರೆ ಕೆಲವು ಸತಿ ಅದರ ರೂಟ್ ತಿಳ್ಕೊಳಕ್ ಆಗೋದೇ ಇಲ್ಲ, ಥೆರಪಿಸ್ಟನ್ನ ಹೆಲ್ಪ್ ಬೇಕಾಗತ್ತೆ. ಬಟ್ ಸ್ವಲ್ಪ ಆಳಕ್ಕೆ ಹೋಗುವ ಪ್ರಯತ್ನವನ್ನ ಮಾಡಿದ್ರೆ, ಅದರ ಪ್ಯಾಟರ್ನ್ನ ಬರೆದ್ರೆ ಆಗ ನಮಗೆ ಅದನ್ನ ಐಡೆಂಟಿಫೈ ಮಾಡೋಕ್ಕೆ ಸಹಾಯ ಆಗುತ್ತೆ. ಇನ್ನು ಆ ಒಂದು ನೆಗೆಟಿವ್ ಥಾಟನ್ನು ನಿಖರವಾಗಿ ನೀವು ಬರೆದ ಮೇಲೆ ಅದನ್ನ ರೀಫ್ರೇಮ್ ಮಾಡುವ ಪ್ರಯತ್ನವನ್ನ ಮಾಡಬೇಕು. ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನನ್ನ ಕೈಲಿ ಈ ಕೆಲಸ ಆಗದೇ ಇಲ್ಲ ಅಂತ ನೆಗೆಟಿವ್ ಥಾಟ್ಸ್ ಬಂದ್ರೆ ಆಗ ನೀವೇ ರೀಫ್ರೇಮ್ ಮಾಡಿ. ಆ ರೀಫ್ರೇಮ್ ಮಾಡುವ ಪ್ರಾಸೆಸ್ಸಲ್ಲೂ ನೆಗೆಟಿವ್ ಥಾಟ್ಸ್ ಬರುತ್ತೆ, ಹೆದರ್ಕೋಬೇಡಿ. ಕೆಲಸ ಆಗೋದೇ ಇಲ್ಲ ಅನ್ನೋ ಸೆಂಟೆನ್ಸ್ನ ಹೊಡೆದಾಕಿ ಕೆಳಗಡೆ ಈ ಒಂದು ಸಮಸ್ಯೆ ನನ್ನನ್ನ ಇನ್ನೂ ಹೆಚ್ಚು ಗಟ್ಟಿ ಮಾಡೋಕ್ಕೋಸ್ಕರ ಬಂದಿದೆ, ನನ್ನ ಆತ್ಮವಿಶ್ವಾಸ ಹೆಚ್ಚು ಮಾಡೋಕ್ಕೋಸ್ಕರ ಬಂದಿದೆ, ಅಥವಾ ನನ್ನಲ್ಲಿರೋ ಸಾಮರ್ಥ್ಯವನ್ನ ಇನ್ನೂ ಹೆಚ್ಚು ಆಳವಾಗಿ ಪ್ರಕಟಗೊಳಿಸೋಕೆ ನನಗೆ ಸಹಾಯ ಮಾಡೋಕ್ಕೆ ಬಂದಿದೆ, ನಾನು ಇದನ್ನ ಖಚಿತವಾಗಿ ಗೆಲ್ತೀನಿ, ಗೆದ್ದು ನಿಲ್ತೀನಿ ಅಂತ ನೀವು ಆ ಒಂದು ರೀಫ್ರೇಮಿಂಗ್ ಅನ್ನು ಮಾಡಬಹುದು. ಇನ್ನು ರೀಫ್ರೇಮ್ ಮಾಡಿದ ಮೇಲೆ ಇದನ್ನ ವಾಸ್ತವದಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡೋದು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅದಕ್ಕೆ step number three is very very important. So ನೀವು ಮೊದಲು ಐಡೆಂಟಿಫೈ ಮಾಡಿದ್ರಿ, ಜಾಟ್ ಡೌನ್ ಮಾಡಿದ್ರಿ, ಜಾಟ್ ಡೌನ್ ಮಾಡ್ತಾ ಮಾಡ್ತಾ ಅದನ್ನು ರೀಫ್ರೇಮ್ ಮಾಡಿದ್ರಿ. ಈಗ ನೀವು ಒಂದು ರಿಲ್ಯಾಕ್ಸ್ ಸ್ಟೇಟಲ್ಲಿ, ಧ್ಯಾನ ಸ್ಥಿತಿಯಲ್ಲಿ, ಮೆಡಿಟೇಟಿವ್ ಸ್ಟೇಟಲ್ಲಿ ಆ ಪಾಸಿಟಿವ್ ಸ್ಟೇಟ್ಮೆಂಟ್ ಏನ್ ಬರ್ದಿದ್ದೀರಾ ಅದನ್ನು ಅನುಭವಿಸ್ಬೇಕು. ಅದನ್ನು ನಿಮ್ಮ ಅಣು ಅಣುವಲ್ಲೂ ತಗೊಳ್ಬೇಕು, ಇಂಟಿಗ್ರೇಟ್ ಮಾಡಬೇಕು, ತನ್ನೊಳಗಡೆ ಅದನ್ನ ರಿಸೀವ್ ಮಾಡುವಂತ ಪ್ರಯತ್ನವನ್ನ ಮಾಡ್ಬೇಕು. ಎಸ್, ಆ ಸ್ಟೇಟ್ಮೆಂಟ್ ನನ್ನ ಕೈಲಾಗತ್ತೆ, ನಾನು ಗೆಲ್ತೀನಿ, ನಾನು ಇದನ್ನ ಇದನ್ನ ಇನ್ನೂ ಗಟ್ಟಿ ಮಾಡೋಕ್ಕೋಸ್ಕರ ಇದು ಬಂದಿದೆ ಅಂತ ನಾವ್ ಏನು ಸ್ಟೇಟ್ಮೆಂಟ್ನ ಬರಿತೀವಿ ಅದನ್ನ ನಮ್ಮ ಒಳಗಡೆ ರಿಸೀವ್ ಮಾಡಕ್ಕೆ ಟ್ರೈ ಮಾಡೋದು ಅಂದ್ರೆ ಏನು, ಧ್ಯಾನದಲ್ಲಿ ಆ ಒಂದು ವಾಕ್ಯವನ್ನ ಆಳವಾಗಿ ಖುಷಿಯಾಗಿ ಅನುಭವಿಸೋದು, ಮತ್ತೆ ಮತ್ತೆ ಮನಸ್ಸಿನಲ್ಲಿ ಅದನ್ನ ಮರುಕಳಿಸ್ಕೊಳ್ಳೋದು. ಬಟ್ ಈ ಕೆಲಸ ಮಾಡ್ಬೇಕಾದ್ರೂ ಕೂಡ ನೆಗೆಟಿವ್ ಥಾಟ್ಸ್ ಬರುತ್ತೆ. ಹೀಗೆ ಮಾಡ್ತೀನಿ ಅಂತ ಅನ್ಕೊಂಡಾಗ್ಲೂ ಕೂಡ ಎಷ್ಟೋ ಜನಕ್ಕೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ಬಟ್ ಅಡ್ಡಿ ಇಲ್ಲ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಒಂದು ವಿಷಯನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ದಯವಿಟ್ಟು ಗಮನಿಸಿ. ನಿಮ್ಮ ನೆಗೆಟಿವ್ ಥಾಟ್ಸ್ ಬರೋದು ನಿಮ್ಮ ಮೈಂಡ್ ಜಾಗೃತವಾಗಿದ್ದಾಗ, ಬೀಟಾ ಸ್ಟೇಟಲ್ಲಿ ಕಾನ್ಷಿಯಸ್ ಆಗಿದ್ದಾಗ, ಲಾಜಿಕಲ್ ಆಗಿದ್ದಾಗ, ಮತ್ತು ನೀವು ಅದನ್ನ ಬರೆಯಕ್ ಶುರು ಮಾಡಿದಾಗ, ಹ್ಯಾಂಡ್ ರೈಟಿಂಗ್ನ ಮೈಂಡ್ ರೈಟಿಂಗ್ ಅಂತ ಕರಿತೀವಿ. ನೀವು ಸ್ವಲ್ಪ ಮೈಲ್ಡ್ ಟ್ರಾನ್ಸ್ಲೇಟ್ಗೆ ಆಲ್ರೆಡಿ ಹೊಟ್ಟೋಗ್ತೀರಾ, ನಿಮ್ಮ Subconscious Mind ಆಲ್ರೆಡಿ ಆಕ್ಟಿವ್ ಆಗಿರುತ್ತೆ. ಸೊ ಯಾವುದು ನಿಮ್ಗೆ ಲಾಜಿಕಲಿ ತೊಂದರೆ ಕೊಡ್ತಾ ಇದೆಯೋ ಅದ್ರ ರೂಟಿಗೆ ಇಳಿಯುವಂತ ಪ್ರಯತ್ನವನ್ನ ಮಾಡ್ತೀರಾ. ಸೊ ನಿಮಗೆ ಲಾಜಿಕಲ್ ಲೆವೆಲಲ್ಲಿ ಅಂದ್ರೆ ಜಾಗೃತವಾಗಿದ್ದಾಗ ತುಂಬಾ ನೆಗೆಟಿವ್ ಥಾಟ್ಸ್ ಬರುತ್ತಲ್ಲ, ಅದು ಯಾವ ಒಂದು ಪವರ್ ಅಲ್ಲಿತ್ತೋ ಅದಕ್ಕಿಂತ ತುಂಬಾ ಹೆಚ್ಚು ಶಕ್ತಿಶಾಲಿಯಾಗಿ ಅದನ್ನ ಹ್ಯಾಂಡಲ್ ಮಾಡೋಕೆ ನೀವು ಆಲ್ರೆಡಿ ಬರೆಯೋಕ್ ಶುರು ಮಾಡೋದ್ರಿಂದ ಸಾಧ್ಯ ಆಗುತ್ತೆ. ಇನ್ನು ಮೆಡಿಟೇಟಿವ್ ಸ್ಟೇಟಲ್ಲಿ ಅಂದ್ರೆ ಧ್ಯಾನದ ನಂತರ ಧ್ಯಾನಕ್ಕೆ ಹೋಗಿ ಅಥವಾ ಸ್ಟೇಟಲ್ಲಿದ್ದು ನೀವು ಆ ಸ್ಟೇಟ್ಮೆಂಟ್ ಎಂಜಾಯ್ ಮಾಡೋಕ್ ಶುರು ಮಾಡಿದಾಗ ನೀವು ತುಂಬಾ ಡೀಪ್ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಹೋಗಿ ಅದನ್ನ ರಿಪೇರ್ ಮಾಡ್ತಿರ್ತೀರಾ ಅಥವಾ ಆಕ್ಸೆಪ್ಟ್ ಮಾಡ್ತಾ ಇರ್ತೀರಾ. ಸೊ ನೂರ್ ಸತಿ ನೆಗೆಟಿವ್ ಥಾಟ್ಸ್ ಬರೋ ಏನು ಶಕ್ತಿ ನಿಮಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದಕ್ಕಿಂತ ತುಂಬಾ ಆಳವಾದ ಶಕ್ತಿ ನೀವು ಆ ಸ್ಟೇಟಲ್ಲಿ ಇದ್ದಾಗ ಒಂದ್ ಸ್ಟೇಟ್ಮೆಂಟ್ ಹೇಳೋದ್ರಿಂದ ಬರುತ್ತೆ. ಈ ತರ ನೀವು ಆ ಸ್ಟೇಟನ್ನ ಎಂಜಾಯ್ ಮಾಡ್ತಾ ಮಾಡ್ತಾ, ಆ ವಾಕ್ಯವನ್ನ ಎಂಜಾಯ್ ಮಾಡ್ತಾ ಮಾಡ್ತಾ ಕ್ರಮೇಣವಾಗಿ ಏನಾಗುತ್ತೆ ಅಂದ್ರೆ ಆಮೇಲೆ ಯಾವತ್ತೋ ಒಂದಿನ ನೆಗೆಟಿವ್ ಥಾಟ್ ಬಂದ್ರೂ ಕೂಡ ಇಮ್ಮಿಡಿಯೇಟ್ ಆಗಿ ಅದನ್ನ ಕೌಂಟರ್ ಮಾಡುವಂತ, ಹ್ಯಾಂಡಲ್ ಮಾಡುವಂತ, ಹೀಲ್ ಮಾಡುವಂತ ಪಾಸಿಟಿವ್ ಥಾಟ್ ತಾನಾಗೆ ಸಹಜವಾಗಿ ಒಳಗಡೆಯಿಂದ ಉದ್ಭವ ಆಗತ್ತೆ. ಅಷ್ಟೇ ಅಲ್ಲ, ಕ್ರಮೇಣವಾಗಿ ನೀವು ನೋಡ್ತೀರಾ ನೆಗೆಟಿವ್ ಥಾಟ್ ಫೇಡ್ ಆಗ್ತಾ ಹೋಗುತ್ತೆ. Because ಯಾವ್ದ್ರಲ್ಲಿ ಎಂಜಾಯ್ಮೆಂಟ್ ಇದೆಯೋ, ಯಾವ್ದ್ರಲ್ಲಿ ನಿಮ್ಮಲ್ಲಿ ಆ ಗುಡ್ ಹಾರ್ಮೋನ್ಸ್ ರಿಲೀಸ್ ಆಗತ್ತೋ, ಯಾವ್ದು ನಿಮ್ಮನ್ನ ನಿರಾಳ ಮಾಡುತ್ತೋ ಆ ಥಾಟ್ಸ್ನ ರೀಪ್ರೊಡ್ಯೂಸ್ ಮಾಡುವಂಥ ಎಂಥೂಸಿಯಾಸಮ್, ಜಾಯ್ ನಿಮ್ಮಲ್ಲಿ ಆಟೋಮ್ಯಾಟಿಕ್ ಆಗಿ ಜಾಗೃತವಾಗುತ್ತೆ. ಸೊ ಆ ಒಂದು ಗ್ರೇಸ್ಫುಲ್ ಅಂದ್ರೆ ಏನು ನೀವು ಹೆಚ್ಚು ಎಫರ್ಟೇ ಹಾಕ್ಬೇಕಾಗಿಲ್ಲ, ತಾನಾಗೆ ಸಹಜವಾಗಿ ಉದ್ಭವ ಆಗುವಂತಹ ಸ್ಟೇಟಿಗೆ ನೀವು ನಿಮ್ಮನ್ನ ನೀವು ಟ್ರೈನ್ ಮಾಡ್ಕೊಳ್ತೀರಾ. ಎಸ್, ಈ ಎಲ್ಲ ಪ್ರಯತ್ನದ ನಡುವೆ ನಕಾರಾತ್ಮಕ ಆಲೋಚನೆ ಬಂತು ಅಂದ ತಕ್ಷಣ ಧೃತಿಗೆಡಬಾರ್ದು. ಇದನ್ನ ಅನುಭವಿಸ್ತಾ ಹೋದಾಗ, ನಿಮ್ಮ ಸುಪ್ತ ಮನಸ್ಸು ಅದನ್ನ ಗ್ರಹಿಸ್ತಾ ಹೋದಾಗ, ಆನಂದಿಸ್ತಾ ಹೋದಾಗ ಸಹಜವಾಗಿ ಅದರ ರಿಕವರಿಯನ್ನು ನೀವು ನೋಡಬಹುದು. ಸೊ ಐಡೆಂಟಿಫೈ ಮಾಡಿದ್ಮೇಲೆ ರೀಫ್ರೇಮ್ ಮಾಡೋ ಧೈರ್ಯ ನಮ್ಗೆ ಇರಬೇಕು. ನಾವು ಅದು ಥಾಟ್ ಬಂತು ಅಂದ ತಕ್ಷಣ ಅದನ್ನ ಎದುರಿಸಕ್ಕಾಗದೆ ಹೆದರ್ಕೊಂಡು ಕೂತ್ರೆ ಮತ್ತೆ ಅದು ರೀಪ್ರೋಗ್ರಾಮಿಂಗ್ ಬೇರೆ ಯಾರು ಮಾಡೋಕ್ಕಾಗಲ್ಲ ನೋಡಿ, ನಾವೇ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಅದರ ಆನಂದವನ್ನು ಅನುಭವಿಸ್ತಾ ಅನುಭವಿಸ್ತಾ ಆಳವಾಗಿ ಅದನ್ನ ರಿಪೇರ್ ಮಾಡೋಕ್ಕೆ ಶುರು ಮಾಡಬಹುದು. ಎಸ್, ಈ ಇಷ್ಟು ಸ್ಟೆಪ್ಗಳಲ್ಲಿ ಯಾವ ಸ್ಟೆಪ್ ನಿಮ್ಗೆ ಸ್ವಲ್ಪ ಕಷ್ಟ ಅನ್ನಿಸ್ತು, ಯಾವ್ದು ನಿಮ್ಗೆ ತುಂಬಾ ಇಷ್ಟ ಆಯ್ತು, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲಿ ಹಂಚ್ಕೊಳ್ಳಿ. ಯಾಕಂದ್ರೆ ಸ್ಮೈಲ್ ಮಾಡ್ತಾ ಇರೋ ಮುಖದ ಹಿಂದೆ ಎಷ್ಟೋ ಜನಕ್ಕೆ ನಕಾರಾತ್ಮಕ ಆಲೋಚನೆಯ ತುಂಬಾ ದೊಡ್ಡ ಸಮಸ್ಯೆ ಇರುತ್ತೆ. ಸೊ ಅವ್ರಿಗೆ ಹೆಲ್ಪ್ ಆಗುವಂತಹ ಸಾಧ್ಯತೆಗಳು ತುಂಬಾ ಹೆಚ್ಚು. ಅಂಡ್ ಎಸ್, ನಮ್ಮ Dr Purvi Jayaraj ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಟಿಫಿಕೇಶನ್ ಬೆಲ್ ಬಟನ್ ಮೇಲೆ ಒತ್ತಿದ್ರೆ ಹೊಸ ಹೊಸ ವಿಡಿಯೋಗಳು ಆರೋಗ್ಯದ ಬಗ್ಗೆ, ಔಷಧ ರಹಿತ ಚಿಕಿತ್ಸೆ ಬಗ್ಗೆ ಬರೋದ್ರ ನೋಟಿಫಿಕೇಶನ್ ನಿಮಗೆ ಬರ್ತಾ ಹೋಗುತ್ತೆ. ನೀವು ಅದನ್ನ ವಾಚ್ ಮಾಡಿ ಎಂಜಾಯ್ ಮಾಡಬಹುದು. ಇನ್ನು ನಮ್ಮ Doctor Purvi Jayaraj WhatsApp channel, ನಮ್ಮ Samruddhi wellness community WhatsApp group, ಇದನ್ನೆಲ್ಲ ಸೇರ್ಕೊಳ್ಳೋಕೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ. ನಮ್ಮ ಮುಂಬರುವ ಕಾರ್ಯಾಗಾರದ ಬಗ್ಗೆ ನಮ್ಮ ವಿಡಿಯೋಸಲ್ಲಿ ಅಥವಾ ನಮ್ಮ ಪೋಸ್ಟ್ಗಳಲ್ಲಿ ನೀವು ಮಾಹಿತಿಯನ್ನು ಪಡಿಬಹುದು. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಜೊತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.